ಬೆಂಗಳೂರಿನಲ್ಲಿ ಸಂಭವಿಸಿರುವ ನಿಗೂಢ ಸ್ಫೋಟದ ರಹಸ್ಯವನ್ನ ಸದ್ಯ ಪೊಲೀಸರು ಕೆದಕ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಅಂತಂದ್ರೆ ವಿಲ್ಸನ್ ಗಾರ್ಡನ್ನಲ್ಲಿ ಆಗಿತ್ತಲ್ಲ ಸ್ಫೋಟ. ಚಿನ್ನಯ್ಯನಪಾಳ್ಯದಲ್ಲಿ ಶೋಧ ಕಾರ್ಯ, ತನಿಖೆ ಎಲ್ಲ ಮುಂದುವರಿತಾ ಇದೆ. ISD, CIED ತಂಡ ಹಾಗೆ ಬಾಂಬ್ ನಿಷ್ಕ್ರಿಯ ದಳ ಜೊತೆಗೆ ಶ್ವಾನ ದಳ, SDRF ಸಿಬ್ಬಂದಿ ಇವರೆಲ್ಲ ತೀವ್ರ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಸದ್ಯ ಅಡುಗೆ ಮನೆ ಭಾಗದಲ್ಲಿ ಸದ್ಯ ಪೊಲೀಸರು ಪರಿಶೀಲಿಸ್ತಾ ಇದ್ದಾರೆ. ಮನೆಯಲ್ಲಿ ಸೆನ್ಸಾರ್ ಡಿಟೆಕ್ಟರ್ ಮುಖೇನವಾಗಿಯೂ ಕೂಡ ಶೋಧಕ್ಕೆ ಅಂದ್ರೆ ಸ್ಫೋಟಕ್ಕೆ ಏನ್ ಕಾರಣ ಆಗಿರಬಹುದು ಅನ್ನುವಂಥ ವಿಚಾರವಾಗಿ ತಪಾಸಣೆ ಮುಂದುವರಿತಾ ಇದೆ. ಇಂಥ ನಿಗೂಢ ಸ್ಫೋಟಕ್ಕೆ ಏನ್ ಕಾರಣ ಆಗಿರಬಹುದು ಅನ್ನೋದು ಈಗ ಎಲ್ಲರಲ್ಲೂ ಕಾಡ್ತಾ ಇರುವಂತ ಗುಮಾನಿ. ಕಿರಣ್ ಸೂರ್ಯ ನಮ್ಗೆ ಇದಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಕಿರಣ್ ಸೂರ್ಯ, ಈ ತನಿಖೆಗೆ ಸಂಬಂಧಪಟ್ಟ ಹಾಗೆ ಏನ್ ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ, ಸ್ಫೋಟಕ್ಕೆ ಏನ್ ಕಾರಣ ಆಗಿರಬಹುದು ಅನ್ನುವ ವಿಚಾರವಾಗಿ ಗುಮಾನಿ ಯಾವ ಕಡೆಗೆ ಈಗ ಹೆಚ್ಚಿದೆ ಅಂತ ಹೇಳಿ.
ಹೌದು ಮಲ್ತೇಶ್, ಈಗಾಗಲೇ ಕೂಡ 7:45ರಿಂದ 8 ಗಂಟೆ ಸುಮಾರಿಗೆ ಚಿನ್ನಯ್ಯನಪಾಳ್ಯದ ಶ್ರೀನಿವಾಸ ಅಂದ್ರೆ ಶ್ರೀರಾಮ್ ಏನು ಕಾಲೋನಿ ಇದೆ, ಶ್ರೀರಾಮ ಕಾಲೋನಿಯಲ್ಲಿ ನಡೆದಂತಹ ಸ್ಫೋಟಕ್ಕೆ ಇನ್ನೂ ಕೂಡ ನಿಖರವಾದಂತಹ ಕಾರಣ ಪತ್ತೆಯಾಗಿಲ್ಲ. ಸ್ಥಳದಲ್ಲಿ ಈಗಾಗಲೇ ಕೂಡ ಜಂಟಿ ಪೊಲೀಸ್ ಆಯುಕ್ತರು ಸೇರಿದಂತೆ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಕೂಡ ಸ್ಥಳದಲ್ಲಿ ಇರುವಂಥದ್ದು. ಸೋಕೋ ಟೀಮ್ ಆಗಿರ್ಬೋದು, SDRF ತಂಡ ಆಗಿರ್ಬೋದು, ಬಾಂಬ್ ನಿಷ್ಕ್ರಿಯ ದಳ ಆಗಿರ್ಬೋದು, ಎಲ್ಲರೂ ಕೂಡ ಈಗಾಗಲೇ ಬೆಳಗ್ಗಿನಿಂದಲೇ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ನಾನು ಕೂಡ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಸೋಕೋ ಟೀಮ್ನ ಅಧಿಕಾರಿಗಳು ಆ ಒಂದು ಕಸ್ತೂರಿ ಅವರ ಮನೆ ಏನಿದೆ, ಅಂದರೆ ನನ್ನ ಎದುರುಗಡೆ ಇರುವಂತಹ ಕಸ್ತೂರಿ ಅವರ ಮನೆ, ಅಂದರೆ ಸ್ಫೋಟಗೊಂಡಂತಹ ಮನೆ ಏನಿದೆ, ಆ ಮನೆಯಲ್ಲಿದ್ದಂತಹ ವಸ್ತುಗಳ ಸಾಕಷ್ಟು ಅವಶೇಷಗಳನ್ನು, ಚೂರು ತುಂಡುಗಳನ್ನು ಸಂಗ್ರಹಿಸಿ ಈಗಾಗಲೇ ಕೂಡ ಈ ಒಂದು ಪ್ಲಾಸ್ಟಿಕ್ ಡ್ರಮ್ ಏನಿದೆ ಆ ಡ್ರಮ್ನ ಮೇಲ್ಭಾಗದಲ್ಲಿ ಸಂಗ್ರಹಿಸಿಟ್ಟಿರುವಂಥದ್ದು. ಆ ಒಳಗಡೆ ಏನು ದಾಖಲೆಗಳಿದೆ ಆ ದಾಖಲೆಗಳಲ್ಲೂ ಕೂಡ, ಎನ್ವಲಪ್ ಕವರ್ಗಳಲ್ಲೂ ಕೂಡ ಆ ಒಂದು ಮನೆಯಲ್ಲಿದ್ದಂತಹ ಅವಶೇಷಗಳನ್ನು ಸಂಗ್ರಹಿಸಿಟ್ಟಿರುವಂಥದ್ದು. ಅಂದರೆ ಈ ಮನೆಯಲ್ಲಿ ಸ್ಫೋಟ ಇಷ್ಟು ದೊಡ್ಡ ಮಟ್ಟಿಗೆ ಸ್ಫೋಟವಾಗುವಷ್ಟರ ಮಟ್ಟಿಗೆ ಏನಿತ್ತು ಅಂದರೆ ಸಿಲಿಂಡ್ರು ಅನ್ನುವಂಥ ಮೇಲ್ನೋಟದ ಮಾತುಗಳು ಕೇಳಿಬರ್ತಿದ್ರು ಕೂಡ ಸಿಲಿಂಡ್ರು ಸ್ಫೋಟಗೊಂಡಿದ್ರೆ ಇಷ್ಟು ದೊಡ್ಡದಾಗಿ ಅಕ್ಕಪಕ್ಕದಲ್ಲಿದ್ದಂತಹ 13 ಮನೆಗಳು ಕೂಡ ಇಷ್ಟು ಛಿದ್ರ ಛಿದ್ರವಾಗುತ್ತಾ, ಅಥವಾ ಮನೆಯಲ್ಲಿ ಏನಾದರೂ ಸ್ಫೋಟಗೊಳ್ಳುವಂತಹ ವಸ್ತುಗಳೇನಾದರೂ ಇತ್ತಾ, ಅವರ ಹಿನ್ನೆಲೆ ಏನು ಅಂದರೆ ಕಸ್ತೂರಿ ಇಲ್ಲೆಲ್ಲ ಲಾಲ್ಬಾಗ್ನಲ್ಲಿ ಕೂಲಿ ಕೆಲಸಕ್ಕೆ ಹೋಗ್ತಿದ್ರಂತೆ. ಅವರ ಗಂಡ KR ಮಾರ್ಕೆಟ್ನಲ್ಲಿ ತರಕಾರಿ ಮತ್ತು ಹಣ್ಣನ್ನು ಮಾರಾಟ ಮಾಡ್ತಿದ್ರು. ಮನೇಲಿ ಇಬ್ರು ಕೂಡ ಸಣ್ಣ ಮಕ್ಕಳಿದ್ರು. ಏನು ಸ್ಫೋಟ ಇಟ್ಟಿರ್ಲಿಕ್ಕೆ ಸಾಧ್ಯ ಅಂತ ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ಮಾಡ್ತಿದ್ದಾರೆ. ಸ್ಥಳದಲ್ಲಿ ಈಗಾಗಲೇ ಕೂಡ ಗರುಡ ಫೋರ್ಸ್ನ ಹಿರಿಯ ಅಧಿಕಾರಿಗಳಿರುವಂಥದ್ದು, ಜಂಟಿ ಪೊಲೀಸ್ ಆಯುಕ್ತರಾದಂತಹ ರಮೇಶ್ ಬಾನತ್ ಅವರು ಕೂಡ ಅಧಿಕಾರಿಗಳಿಂದ ಮತ್ತೆ ಈ ಸೋಕೋ ಟೀಮ್ನಿಂದ ಮಾಹಿತಿಯನ್ನು ಪಡ್ಕೊಳ್ತಿದ್ದಾರೆ. ಮನೆಯಲ್ಲಿ ಸಿಕ್ಕಂತಹ ವಸ್ತುಗಳಲ್ಲಿ ಏನೇನಿದ್ವು, ಸ್ಫೋಟಗೊಳ್ಳುವಂತಹ ವಸ್ತುಗಳು ಏನಾದ್ರು ಇದ್ದುವಾ, ಬೀರು ಸಂಪೂರ್ಣವಾಗಿ ಛಿದ್ರಗೊಂಡಿರುವಂಥದ್ದು, ಬೀರುಲ್ಲಿ ಏನಾದರೂ ಇಟ್ಟಿದ್ರಾ, ಅಂದ್ರೆ ಮಂಚ ಸಿಕ್ಕಿದೆ ಈಗಾಗಲೇ, ಮಂಚದ ಕೆಳಭಾಗದಲ್ಲಿ ಏನಾದರೂ ಇತ್ತಾ, ಈ ಎಲ್ಲ ಆಯಾಮದಲ್ಲೂ ಕೂಡ ಪರಿಶೀಲನೆಯನ್ನು ಮಾಡ್ತಿದ್ದಾರೆ. ನಾನೇನು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ ಮಾಲ್ತೇಶ್ ನಿಮಗೆ, ಅದು ಹಿಂಭಾಗದಲ್ಲಿದ್ದಂತಹ ಅಡುಗೆ ಮನೆ. ಅಡುಗೆ ಮನೆಯಲ್ಲಿದ್ದಂತಹ ಸಿಲಿಂಡರ್ ಏನಾದ್ರು ಸ್ಫೋಟಗೊಂಡು ಆ ರಭಸಕ್ಕೆ ಫ್ರಿಡ್ಜು, ವಾಷಿಂಗ್ ಮಿಷಿನ್ ಏನಾದ್ರು ಇದ್ದು ಅವೆರಡೂ ಕೂಡ ಸ್ಫೋಟವಾಗಿ ಇಷ್ಟು ದೊಡ್ಡ ಮಟ್ಟಿಗಿನ ಛಿದ್ರವಾಗಲಿಕ್ಕೆ, ಇಷ್ಟು ದೊಡ್ಡದಾದಂತಹ ಘಟನೆ ಆಗಲಿಕ್ಕೆ ಕಾರಣವ, ಇವೆಲ್ಲವನ್ನು ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಮಾಲ್ತೇಶ್, ನಿಮಗೂ ಕೂಡ ಗೊತ್ತಿರ್ಬೋದು, ಕಳೆದ ಒಂದು 2-3 ವರ್ಷಗಳ ಹಿಂದೆ ಇದೇ ಆಡುಗೋಡಿಯ ಬಳಿಯಲ್ಲಿ ಒಂದು ಕವರಲ್ಲಿ ಒಂದು ಕೆಮಿಕಲನ್ನು ಇಟ್ಟಿದ್ರು. ಆ ಕೆಮಿಕಲ್ನ ಕಾಲಿಟ್ಟು ಆ ವ್ಯಕ್ತಿಯ ಕಾಲು ಸಂಪೂರ್ಣವಾಗಿ ಛಿದ್ರಗೊಂಡಿತ್ತು. ಇದೇ ಭಾಗದಲ್ಲಿ, ಅಂದರೆ ಈ ಆಡುಗೋಡಿ ಭಾಗದಲ್ಲಿ ತುಂಬ ನೂರಾರು ಗ್ರಾನೈಟ್ ಮತ್ತು ಟೈಲ್ಸ್ ಅಂಗಡಿಗಳು ಮತ್ತು ಕಂಪನಿಗಳಿರುವಂಥದ್ದು. ಅಲ್ಲಿ ಏನಾದರೂ ಬಳಸುವಂತಹ, ಅಲ್ಲಿಗೆ ಏನಾದರೂ ಇವ್ರು ಕೆಲಸಕ್ಕೆ ಹೋಗ್ತಿದ್ರಾ, ಅಲ್ಲಿಂದ ಏನಾದರೂ ಕೆಮಿಕಲ್ ಗಿಮಿಕಲ್ ತಂದು, ಇಲ್ಲ ಆ ಥರದ್ದು ಏನಾದರೂ ಮನೆಯಲ್ಲಿತ್ತ, ಇಲ್ಲ ಇವ್ರ ಮನೇಲಿ ಯಾರಾದರೂ ಜಿಲೆಟಿನ್ ಕಡ್ಡಿಗಳು ಮತ್ತೊಂದು ಮಗದೊಂದು ಯಾರಾದರೂ ಕ್ರಷರ್ ಕೆಲಸಕ್ಕೆ ಹೋಗ್ತಿದ್ರಾ, ಇವೆಲ್ಲ ಆಯಾಮದಲ್ಲೂ ಕೂಡ ಮಾಹಿತಿಯನ್ನು ಪಡ್ಕೊಳ್ತಿದ್ದಾರೆ. ಸ್ಥಳದಲ್ಲಿ ಈಗಾಗಲೇ ಕೂಡ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಜಾಕನ್ನ, ಹೈಡ್ರೋಲಿಕ್ ಜಾಕನ್ನು ಬಳಸಿ ಆ ಮನೆಯ ಸೀಲಿಂಗ್ ಏನು ಬಿದ್ದಿತ್ತು ಆ ಮನೆಯ ಸೀಲಿಂಗನ್ನು ತೆರವು ಮಾಡಿ ಕೆಳಭಾಗದಲ್ಲಿ ಏನಾದರೂ ಇದೆಯಾ, ಕೆಳಭಾಗದಲ್ಲಿ ಏನಾದ್ರು ಕಂಡು ಬರುತ್ತಾ, ಮತ್ತೆ ಸ್ಫೋಟವಾಗಿದ್ರೆ ಬೆಂಕಿ ಕಾಣಿಸ್ಕೊಳ್ಬೇಕಾಗಿತ್ತು, ಬೆಂಕಿ ಕಾಣಿಸ್ಕೊಂಡು ಹೊಗೆ ಬರಬೇಕಾಗಿತ್ತು. ಪ್ರತ್ಯಕ್ಷದರ್ಶಿಗಳು ಸ್ಥಳೀಯರು ಹೇಳ್ತಾ ಇದ್ದಂಥದ್ದು ಈ ಒಂದು ಸ್ಫೋಟ ನಡೆದಂತಹ ಸಂದರ್ಭದಲ್ಲಿ ಬೆಂಕಿ ಏನು ಕಾಣಿಸ್ಕೊಳ್ಳಿಲ್ಲ, ಮತ್ತೆ ಹೊಗೆಯನ್ನು ಕೂಡ ಕಾಣಿಸ್ಕೊಳ್ಳಿಲ್ಲ. ಅಂದ್ರೆ ಸ್ಫೋಟವಾಗಿದ್ರೆ ಬೆಂಕಿ ಏನಾದ್ರು ಕಾಣಿಸ್ಕೊಂಡು ಸಿಲಿಂಡರ್ ಹೊತ್ಕೊಂಡು ಆ ಥರ ಆಗಿರಬೇಕು, ಆ ಥರದ್ದೇನು ಕೂಡ ಆಗಿಲ್ಲ. ಇಲ್ಲಿ ದೃಶ್ಯದಲ್ಲಿ ಕಾಣ್ತಾ ಇರುವಂತೆ ತುಂಬಾ ದೊಡ್ಡದಾಗಿ, ಅಂದ್ರೆ ಫಸ್ಟ್ ಫ್ಲೋರ್ನಿದ್ದಂತಹ ಕಸ್ತೂರಿ ಅವ್ರ ಮನೆ ಸಂಪೂರ್ಣವಾಗಿ ಛಿದ್ರಗೊಂಡಿರುವಂಥದ್ದು. ಛಿದ್ರಗೊಂಡಿರುವಂತಹ ಹಿನ್ನೆಲೆಯಲ್ಲಿ ಅಕ್ಕಪಕ್ಕದಲ್ಲಿದ್ದಂತಹ 13ಕ್ಕೂ ಹೆಚ್ಚು ಮನೆಗಳು ಸಾಕಷ್ಟು ಹಾನಿಗಳು ಆಗಿರುವಂಥದ್ದು. ಈಗಾಗಲೇ ಮುಬಾರಕ್ ಅನ್ನುವಂತಹ 8ರಿಂದ 10 ವರ್ಷದ ಒಳಗಿನ ಬಾಲಕ ಕೂಡ ಮೃತಪಟ್ಟಿರುವಂಥದ್ದು. ಕಸ್ತೂರಿ ಈಗಾಗಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ತಿದ್ದಾರೆ. ಅವರ ಜೊತೆಯಲ್ಲಿ 8 ಜನರು ಗಾಯಾಳುಗಳು ಕೂಡ, ಅಂದರೆ ವಿಕ್ಟೋರಿಯಾ ಆಸ್ಪತ್ರೆ ಇರ್ಬೋದು, ಸಂಜಯ್ ಗಾಂಧಿ ಆಸ್ಪತ್ರೆ ಇರ್ಬೋದು, ಇಂದಿರಾ ಗಾಂಧಿ ಆಸ್ಪತ್ರೆ ಇರ್ಬೋದು, ಈ ಥರ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಕೂಡ ಚಿಕಿತ್ಸೆಯನ್ನು ಪಡ್ಕೊಳ್ತಿದ್ದಾರೆ. ನಿಖರವಾಗಿ ಈ ಒಂದು ಘಟನೆಗೆ ಕಾರಣ ಏನು, ಅಂದರೆ ಏನಿತ್ತು ಈ ಮನೆಯಲ್ಲಿ, ಯಾವುದರಿಂದ ಈ ಸ್ಫೋಟವಾಗಿದೆ, ಇವೆಲ್ಲ ಮಾಹಿತಿಗಳನ್ನು ಕೂಡ ಪೊಲೀಸರು ಪರಿಶೀಲನೆಯನ್ನು ಮಾಡ್ತಿದ್ದಾರೆ. ಸೋಕೋ ಟೀಮ್ ಅಲ್ಲಿದ್ದಂತಹ ಎಲ್ಲದನ್ನು ಕೂಡ ತೆಗೆದುಕೊಂಡು ಪರಿಶೀಲನೆ ಮಾಡ್ತಿದ್ದಾರೆ. ಒಂದು, ಎರಡನೇದು ಬಾಂಬ್ ನಿಷ್ಕ್ರಿಯ ದಳದವರು ಆಗಮಿಸಿ ಮನೆಯಲ್ಲಿ ಏನಾದರೂ ಸ್ಫೋಟಕಗಳಿತ್ತ, ಈ ಥರದ್ದೇನಾದ್ರು ಕಾಣಿಸ್ಕೊಳ್ತಿದೆಯಾ ಅನ್ನೋದನ್ನ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಈಗಾಗಲೇ ತಪಾಸಣೆಯನ್ನು ಮಾಡಿರುವಂಥದ್ದು. ಪೊಲೀಸ್ ಅಧಿಕಾರಿಗಳು ಬೆಳಗ್ಗೆಯಿಂದಲೇ ಸ್ಥಳದಲ್ಲೇ ಇದ್ದಾರೆ. ಈ ಒಂದು ಏನು ತೆರವು ಕಾರ್ಯಾಚರಣೆ ಇದೆ, ತೆರವು ಕಾರ್ಯಾಚರಣೆಯನ್ನು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸಂಪೂರ್ಣವಾಗಿ ಮುಂಭಾಗದಲ್ಲಿ ಏನು ದೊಡ್ಡದಾದಂಥ ಸೀಲಿಂಗ್ ಬಿದ್ದಿದೆ, ಆ ಸೀಲಿಂಗನ್ನು ಕೂಡ ತೆರವು ಮಾಡಿ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನು ಮಾಡ್ತಿದ್ದಾರೆ. ಸೋಕೋ ಟೀಮ್ ಈ ಮನೆಯಲ್ಲಿ ಏನೇನೆಲ್ಲ ಇತ್ತು ಎಲ್ಲವನ್ನು ಕೂಡ ತೆಗೆದುಕೊಂಡು ಪರಿಶೀಲನೆ ಮಾಡ್ತಿದ್ದಾರೆ. ಅಲ್ಲಿ ನೋಡಿ, ನಾನೇನು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ ಮಾಲ್ತೇಶ್ ನಿಮಗೆ, ಆ ಮನೆಯಲ್ಲಿದ್ದಂತಹ ವಸ್ತುಗಳು, ಆ ವಸ್ತುಗಳ ಚೂರು ತುಂಡುಗಳು ಏನು ಸಿಡಿದಿದ್ವು ಅವೆಲ್ಲವನ್ನು ಕೂಡ ಸೋಕೋ ಟೀಮ್ನ ಮಹಿಳಾ ಸಿಬ್ಬಂದಿ ಆ ಒಂದು ಎನ್ವಲಪ್ ಕವರ್ನಲ್ಲಿ ಸಂಗ್ರಹಿಸಿ ಈಗಾಗಲೇ ಫೋರೆನ್ಸಿಕ್ ಲ್ಯಾಬಿಗೆ ತೆಗೆದುಕೊಂಡು ಹೋಗಲಿಕ್ಕೆ ಮತ್ತು ಮುಂದಿನ ತನಿಖೆಗೆ, ಅಂದರೆ ಏನಿದ್ದಿರಬಹುದು, ಏನಿದ್ದಿದ್ರೆ ಇಷ್ಟು ದೊಡ್ಡದಾದಂತಹ ಸ್ಫೋಟ ಆಗಿರ್ಲಿಕ್ಕೆ ಸಾಧ್ಯ, ಅಕ್ಕಪಕ್ಕದ ಮನೆಗಳೆಲ್ಲವೂ ಕೂಡ ಛಿದ್ರಗೊಂಡಿರುವಂಥದ್ದು. ಈ ನಿಟ್ಟಿನಲ್ಲಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಪರಿಶೀಲನೆಯನ್ನು ಈಗಾಗಲೇ ಕೂಡ ಮಾಡ್ತಾ ಇರುವಂಥದ್ದು. ಈಗಾಗಲೇ CM ಕೂಡ ಸ್ಥಳಕ್ಕೆ ಬಂದಿದ್ರು. CM ಸ್ಥಳಕ್ಕೆ ಬಂದು ಮೃತ ಬಾಲಕ ಏನಿದ್ದಾನೆ ಅವರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿರುವಂಥದ್ದು ಒಂದು. ಎರಡನೇದಾಗಿ ಇಲ್ಲೇನು ಮನೆಗಳು ಹಾನಿಯಾಗಿದೆ, ಆ ಮನೆಗಳನ್ನು ನಾವೇ ಸರ್ಕಾರದ ವೆಚ್ಚದಲ್ಲಿ ಬರ್ಸ್ಕೊಡ್ತೀವಿ, ಎಲ್ಲವನ್ನು ಕೂಡ ನಿರ್ಮಾಣ ಮಾಡ್ಕೊಡ್ತೀವಿ ಅನ್ನೋಂಥದ್ದು ಒಂದು. ಮತ್ತೆ ಇನ್ಯಾರಿಗಾದ್ರೂ ಪರಿಹಾರ ಕೊಡಬೇಕಂತಂದ್ರೆ ಕಸ್ತೂರಿ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ತಿದ್ದಾರೆ. ಸೊ ಹಾಗಾಗಿ ಅವರಿಗೂ ಕೂಡ ಏನಾದ್ರು ಪರಿಹಾರ ಕೊಡಬೇಕಾ, ಇವೆಲ್ಲವನ್ನು ಕೂಡ ತಪಾಸಣೆಯನ್ನು ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲಿ ಅಕ್ಕಪಕ್ಕದಲ್ಲಿ ಏನಿತ್ತು, ಇವತ್ತು ಇಂಡಿಪೆಂಡೆನ್ಸ್ ಡೇ ಆಗಿರುವಂಥ ಕಾರಣಕ್ಕಾಗಿ ತುಂಬ ದೊಡ್ಡ ಮಟ್ಟದಲ್ಲಿ ಇದು ಸದ್ದು ಕೂಡ ಆಗಿರುವಂಥದ್ದು ಸುದ್ದಿ, ದೊಡ್ಡ ಮಟ್ಟದಲ್ಲಿ ಸ್ಫೋಟ ಆಗಿದೆ ಅಂತೇಳಿ. ಸ್ಫೋಟವಾಗಿದ್ರೆ ಏನು ಸ್ಫೋಟವಾಯಿತು, ಯಾಕೆ ಸ್ಫೋಟವಾಯಿತು, ಈ ಎಲ್ಲ ಆಯಾಮದಲ್ಲೂ ಕೂಡ ತಪಾಸಣೆಯನ್ನು ಮಾಡ್ತಿದ್ದಾರೆ. ತಪಾಸಣೆಯ ನಂತರದಲ್ಲಷ್ಟೇ ಏನಿತ್ತು ಮನೆಯೊಳಗಡೆ, ಸಿಲಿಂಡ್ರೇ ಇತ್ತಾ ಇಲ್ಲ ಏನಾದ್ರು ಸ್ಫೋಟಕಗಳಿದ್ವಾ? ನಾನು ಹೇಳದಂತೆ ಹಿಂದೆ ಕೂಡ ಇಲ್ಲೇ ಪಕ್ಕದ ರಸ್ತೆಯಲ್ಲೇ ಒಂದು ಬ್ಲಾಸ್ಟ್ ಆಗಿತ್ತು. ಬ್ಲಾಸ್ಟ್ ಆದಂಥ ಸಂದರ್ಭದಲ್ಲಿ ಕೆಮಿಕಲ್ ಏನೋ ಇತ್ತು ಅಲ್ಲಿ. ಆ ಕೆಮಿಕಲನ್ನು ತಂದು ಬಿಸಾಕಿದ್ರು ಕವರಲ್ಲಿ. ಆ ಕವರ್ನ ಮೇಲ್ಗಡೆ ಒಬ್ಬ ಕಸಾಯಲಿಕ್ಕೆ ಹೋದಂತಹ ವ್ಯಕ್ತಿ ಕಾಲನ್ನು ಇಟ್ಟು ಆತನ ಕಾಲು ಸಂಪೂರ್ಣವಾಗಿ ಛಿದ್ರ ಛಿದ್ರಗೊಂಡಿತ್ತು. ಈ ಅಕ್ಕಪಕ್ಕದಲ್ಲಿ ಸಾಕಷ್ಟು ಗ್ರಾನೈಟು ಟೈಲ್ಸ್ ಅಂಗಡಿಗಳು ಕೂಡ ಇರುವಂಥದ್ದು. ಗ್ರಾನೈಟು ಟೈಲ್ಸು ಕಟ್ ಮಾಡಲಿಕ್ಕೆ, ಕ್ಲೀನ್ ಮಾಡಲಿಕ್ಕೆ ಸಾಕಷ್ಟು ಕೆಮಿಕಲ್ಗಳನ್ನು ಬಳಸ್ತಾರೆ. ಆ ಕೆಮಿಕಲ್ಗಳೇನಾದರೂ ತಂದಿದ್ರ, ಇವ್ರ ಮೇಲೆ ಏನಾದರೂ ಇತ್ತ ಅವು, ಈ ಸಿಲಿಂಡರ್ ಏನಾದ್ರು ಸ್ಫೋಟಗೊಳ್ಳುವಂಥ ಸಂದರ್ಭದಲ್ಲಿ ಅವಕ್ಕೂ ಕೂಡ ಏನಾದ್ರು ಬೆಂಕಿ ತಗುಲಿ ಅವು ಏನಾದ್ರು ಸ್ಫೋಟಗೊಂಡುವ. ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ಸೋಕೋ ಟೀಮ್ ಅವರು ಹೇಳ್ತಾ ಇರುವಂಥದ್ದು, ಫ್ರಿಡ್ಜ್ ಇತ್ತು, ವಾಷಿಂಗ್ ಮಿಷಿನ್ ಇತ್ತು, ಸಿಲಿಂಡರ್ ಏನೋ ಸ್ಫೋಟವಾಗಿದ್ದರೆ ಅವೆಲ್ಲವೂ ಕೂಡ ಅದ್ರ ಜೊತೆಯಲ್ಲಿ ಸ್ಫೋಟಗೊಂಡು ಇಷ್ಟು ದೊಡ್ಡ ಮಟ್ಟದಲ್ಲಿ ಸ್ಫೋಟವಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ.
Okay
ಆದರೆ ಕಳೆದ 2-3 ಗಂಟೆಗಳಿಂದ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಸ್ಥಳದಲ್ಲೇ ಬೀಡು ಬಿಟ್ಟಿರುವಂಥದ್ದು. ಎಲ್ಲ ಆಯಾಮಗಳಲ್ಲೂ ಕೂಡ ತಪಾಸಣೆಯನ್ನು ಮಾಡ್ತಿದ್ದಾರೆ. ನಿಖರವಾಗಿ ಸ್ಫೋಟಗೊಳ್ಳಲಿಕ್ಕೆ ಏನು ಕಾರಣ ಅಂದರೆ ಸ್ಫೋಟಕಗಳೇನಾದ್ರು ಇದ್ವಾ, ಇಲ್ಲ ಸಿಲಿಂಡ್ರಿಂದಾನೇ ಇಷ್ಟು ದೊಡ್ಡ ಮಟ್ಟದಾದಂತಹ ಸ್ಫೋಟಗೊಂಡಿದೆಯಾ, ಇವೆಲ್ಲವೂ ಕೂಡ ತನಿಖೆಯಿಂದಲೇ ಗೊತ್ತಾಗಬೇಕಾಗಿರುವಂಥದ್ದು.
okay,
ಮಾಲ್ತೇಶ್.
thank you Kiran.